ಬಾಗಪ್ಪಜ್ಜಾಗ ಯಾಕೋ ಒಂದು ದಗದಾಗ್ಯದ ರೀ.
ಮುಂದೆ ಮುಂದೆ ಮದುವೆ ಆಗೋಣ, ಅವನು ಗಂಡ ಆಗವನಲ್ಲ, ಅವ ಹಂಗ ಉಳಿತಾನು.
ಇಲ್ಲ. ಹಾ, ಬಾಗಪ್ಪಜ್ಜ ಒಂದು ಮಾತಂದು ನೋಡ್ರಿನ.
ಏನ?
ಏ ಕುಡ್ಡ ನಾಯಿ ಅತ್ತ, ಕುಡ್ಡ ನಾಯಿ ಅತ್ತ ಹೇಳತ್ತೇನ.
ಆ ಇಲ್ಲ ಹೇಳ ಅಲ್ಲಿ.
ಕೈಲಿ ಆಗಲ್ಲದ ಮೈಯೆಲ್ಲ ಹರ್ಕೊ ಅನಸಿದೆ. ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ.
ಬಿಂಬ ಬಿಂಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಎಲ್ಲ ಮತ್ತ ಜಗತ್ತದೊಳಗ ಎಲ್ಲ.
ಇಲ್ಲ ಮತವಬ್ಬ ಮತವಬ್ಬ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತವಬ್ಬ
ತಳದ ಒಳಗ ಎಲ್ಲ ಮತ್ತ.
ಒಬ್ಬ.
ಪೂರ್ವದಲ್ಲಿ ಎತ್ತು ನೀರ ಒಳಗ ಬಿದ್ದ ಅಳತಿದ್ದ ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ಸಂಬ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳು ರಂಬ.
ನೆತ್ತಿ ಮ್ಯಾಲ ಕೊತ್ತಿದಾಳು ರಾಂಬ. ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳು ರಂಬ.
ನೆತ್ತಿ ಮ್ಯಾಲ ಕೊತ್ತಿದಾಳು ರಾಂಬ. ಬಾಳಿಗೆರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಕಂಬ.
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ,
ಒಲಿಯವ ಜಗದಂಬ.
ಮೂರು ಮಂದಿಗೆ ಒಲಿಯವ್ವ, ಮುಂಜಾನೆದ್ದ ಒಲಿಯವ್ವ.
ಜಗದಂಬ. ಜಗದಂಬ.
ಏ ಕಂದ ಅಪ್ಪಣ್ಣ ನಿನ್ನ ನೆನೆಯ ತಾನ,
ಒಲಿಯವ ಜಗದಂಬ.
ಮುಂಜಾನೆದ್ದ ಒಲಿಯವ್ವ.
ಜಗದಂಬ.
ಹಾ, ಈಗ ಎಲ್ಲಿಗೆ ತಂದಾರಪ್ಪ ಸುದ್ದಿ?
ಏನ್ ಹೇಳ್ತಾರು?
ಮಾಕಿ ಕದಮೋಕೆ ನೀಚೆ ಜನ್ನತತ್ ನಾವು ಹೇಳಿವ.
ಹೇಳೇವಿ.
ಬಾಗಪ್ಪಜ್ಜ ಬೇರೆ ವಿಷಯನ್ರಿ.
ಅವ ಮಗ ಆತಾನತ್ತ.
ಯಾಕಂದ್ರ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಮಗ ಅಂದಾನ, ಗಂಡ ಅಂದಿಲ್ಲತ್ರಿ.
ಹಾ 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 ಹಾ
ಯಾಕ ಮಗ ಗಣಸಲ್ಲ ನಾವ?
ಅವನು ಗಣಸಕರಿ, ಇವನ್ ಎದುರಾಗಲ್ಲ.
ಹಾ, ಈಗ ವಾದ ಏನ್ ನಡ್ದೈತಿ?
ಗಂಡ ಹೆಣ್ಣು.
ಶಿವಶಕ್ತಿ ಗಂಡ ಹೆಂಡತಿ.
ಹಾ ಹಾ
ಗಂಡ ಕಮ್ಮಿ ಅತ್ತ ನಾ ಹೇಳತ್ತೀನಿ, ಹೆಂಡತಿ ಕಮ್ಮಿ ಅತ್ತ ನೀವು ಹೇಳತ್ತೀರಿ.
ಹೌದು.
ಮತ್ತ ಮಾಕಿ ಕದಮೋಕೆ ನೀಚೆ ಜನ್ನತ ಮಗ ಹೇಳ್ಯಾನೋ ಗಂಡ ಹೇಳಿಲ್ಲ ಅಂತ ಹೇಳ್ರಿ.
ಹಾ ಹಂಗ ತಿರುವ
ಮಗನೂ ಒಂದು ಗಣಸು ಮಗನ, ಗಂಡನೂ ಒಂದು ಗಣಸು ಮಗನ.
ಅವನು ಗಣಸ. ಗಂಡ ಅಂದ್ರೆ ವಸ್ತು ಎಲ್ಲ ಒಂದ.
ಗಂಡ ಅಂದ್ರೆ ಎಲ್ಲ ಒಂದ ಬತ್ತಲ, ಇದು ಫರಕ್ ಆಗ್ತತೇನ?
ಹಾ ಇರ್ಲಿಲ್ಲ.
ಬಾಗಪ್ಪಜಾಗ ಯಾಕೋ ಒಂದು ದಗದಾಗ್ಯದ್ರಿ.
ಮುಂದೆ ಮುಂದೆ ಮದುವೆ ಆಗೋಣ ಅವನು ಗಂಡ ಆಗವನಲ್ಲ, ಅವ ಹಂಗ ಉಳಿತಾನು.
ಇಲ್ಲ. ಹಾ, ಬಾಗಪ್ಪಜ ಒಂದು ಮಾತಂದು ನೋಡ್ರಿನ, ಏ ಕುಡ್ಡ ನಾಯಿ ಅತ್ತ, ಕುಡ್ಡ ನಾಯಿ ಅತ್ತ ಹೇಳತ್ತೇನ.
ಏನ? ಹಾ ಇಲ್ಲ ಹೇಳ ಅಲ್ಲಿ.
ಕೈಲಿ ಆಗಲ್ಲದ ಮೈಯೆಲ್ಲ ಹರ್ಕೊಂಡತೋ ಬಾಗಪ್ಪಜ್ಜ ನಿನಗತ್ಲೆ ಅವ.
ಹಾಂ ಹಾಂ
ನಿನ್ನ ಕೈಲಿ ಆಗುವತ್ತ ದಗದ ಮೈಲಿ ಹರ್ಕೊಂಡು ಉಪಯೋಗ ಇಲ್ಲ.
ಹಾಂ ಒಳಗಿನ ಅಕ್ಕಿ ಕಮ್ಮಿ ಆಗ್ಯಾಳು, ಇನ್ಯಾಂಗ ಆಕತಿ ಅದ?
ಹಾ, ಒಳಗಿನ ಕಮ್ಮಿ ಆಗ್ಯಾಳ ಈಗ ಶಕ್ತಿ, ಶಕ್ತಿ ಕಮ್ಮಿ ಆಗೈತಿ.
ಹಾಂ ಹಾಂ ಒಳಗಿನ ಶಕ್ತಿ ಕಮ್ಮಿ ಆಗೈತಿ. ಹಿಂದಕ್ಕೆ ಭಾಳ ಮಾಡ್ತಿದ್ದೀವಿ ಅಂತ ಹೇಳ್ಕೊತ ಹೋಗೋದು, ಈಗ ಮಾಡ್ಲಕ್ಕೆ ಹೋದ್ರೆ ಆಗೋದು.
ಹಿಂದಕ್ಕೆ ಹಾ ಹಿಂದಕ್ಕೆ ಭಾಳ ಮಾಡ್ತಿದ್ದೀವ್ರಿ, ಅದು ಮಾಡ್ತಿದ್ದೀವಿ, ಇದು ಹೇಳುದಾತ.
ನಾವು ಏನು ಬೇಕಾದ್ ಮಾಡ್ತಿದ್ದೀವಿ,
ಒಳಗಿನ ಅಕ್ಕಿ ಕಮ್ಮಿ ಆದಳು ಹೇಳುದ ಚಾಲು ನೋಡ್ರಿ.
ಹೇಳೋದು ಚಾಲು
ಅದೇನತ್ತಾರಲ್ಲ ಅವ್ರ ಮೇಳದಾಗ ತಾಳ ಬಡಿಯೋ ಒಂದು ಮಾತು ಹೇಳ್ಯಾನ.
ಮಾಡಂದ್ರೆ ಇಲ್ಲ. ಈಗಂದ ನಾವು ಬೆಳಿಗ್ಗೆ ಬಂದ.
ಹಾ, ಬೆಳಗ್ಗೆ ಅವನ್ ಹಂಗಾರ್ಲೆ ಮತ್ತು ಅವಂಗೇನು ಅನ್ನಬಾರ್ದತ್ತ ಗಪ್ ನಾವು ಅದೀವ.
ಹಾಂ
ನನಗೆ ಯಾಕೆ ನೀವು ಏನೋ ಹಚ್ಚುವಾರಿ ಬೆಂಕಿ ಹತ್ತಾನೋ ಜಲ್ದಿ.
ಇರ್ಲಿ ಬಂದತೇನು ಜಗ್ಗಿ.
ತಮ್ಮ ಬಾಬು ಮಾತಾಡು ಮಾತ ಮಾತಾಡು, ನಿಮ್ಮ ಮುತ್ಯ ಹಿರಿಯ ಮನುಷ್ಯ ಅದನು, ಅವ ಏನು ಮಾತಾಡ್ತಾನು, ನೀ ಏನು ಮಾತಾಡ್ಲತ್ತಿ?
ಹಾಂ ಇರ್ಲ
ಕಣ್ಣಾಗ ಹಾಳು ಬಿದ್ರ ಉಂಡೆ ಹಿಂಗೆ ಮಾತಾಡಿದವ ಒಂದು ಮಾತ.
ಕುಂಡ್ಯಾಗ ಓದ್ತಾರತ್ ಅದು ಕರಿನ ಐತಿ ಅದ.
ಯಾಕಂದ್ರ ಅದು ಯಾಕೆ ಕರಿ ಐತಿ ಹೇಳ್ರಿಪ್ಪ ನೋಡುನು,
ಕಣ್ಣಾಗ ಹಳಬೇಡ ಕುಂಡ್ಯಾಗ ಓದ್ತಾರು.
ಹೆಂಗೆ ಹೇಳು?
ಈಗ ನೋಡಿ ಕಣ್ಣಾಗ ಹಳ್ಳ ತೆಗಿಯಾರತ್ತಿಲ್ಲಿ ಹೋಗ್ರಿ ನೀವು.
ಹೌದು,
ಕೊಳವಿ ತುದಿ ಓದಿ ಕಣ್ಣಾಗ ಇಡ್ತಾರ.
ಹತ್
ಆ ಕೊಳವಿ ಕುಂಡ್ಯಾಗ ಓದೋಣ ಕಣ್ಣ ನಾಳು ಹೊರಗೆ ಬರ್ತೈತಿ.
ಹಿಂಗತ್ತೀರ?
ಹೌದು, ಮತ್ತು ಅದು ಖರೆ ಇದ್ದದ ಖರೆ ಮಾತಾಡ್ಯ ನಾವು.
ಹಾಂ ಹಾಂ, ಖರೆ ಜರ ಮಾತು ಬಿರುಸಾತೈತಿ ಇಷ್ಟ.
ಹಾಂ ಇರ್ಲಿ ಇರಲಿ, ಅದು ಹುಡುಗ ಸಣ್ಣದೈತೆ
ಯಾಕಂದ್ರೆ ಹೊತ್ತು ಹೊಣ್ಲಕ್ಕ ಬಂದೈತಿ, ಭಕ್ತಿ ಸಾರಿ ಹಿಡಿಬೇಕಾಗಿತ್ತು.
ಬಂದೈತಿ. ಹಾಂ ಹ್ಞೂ ಹ್ಞೂ ಹೆಂಗೆ ಬೇಕಾದಂಗೆ.
ಆದ್ರೂ ವಾದಿ ಹೆಚ್ಚಾರು ನಡಿಲ್ರಿ ವಾದಿ ತಗೊಂಡ. ಹಾ, ಏನು ಹೇಳತ್ತೀರೀಗ?
ಹಾಂ ಏನ
ಒಟ್ಟ ಆದಿ ಶಕ್ತಿ ಇದ್ದಿದ್ದಿಲ್ಲ ಅಂತ ಅವ್ರು ಹೇಳ್ಕೊತ ಬಂದಾರ.
ಇದ್ದಿದ್ದಿಲ್ಲ. ಹಾಂ ಸಹಸ್ರಾರು ಕೋಟಿ ವರ್ಷದ ಹಿಂದೆ ಇದ್ದವನು ಪರಮಾತ್ಮನ ಅಂತ ಹೇಳ್ತಾರ ಅವ್ರು.
ನಮ್ಮ ಕವಿಗಳೇನು ಹೇಳ್ತಾರೋ ಪರಮಾತ್ಮ ಅಂತ ಹೇಳತ್ಯಾರ.
ಹಾ ಈಗ ಬ್ರಹ್ಮಕ್ಕೆ ಬ್ರಹ್ಮಾಂಡ ತಾರತಿ ಭೂಮಿಗೆ.
ಅದಕ್ಕೆ ಕವಿಗಳೇನು ಹೇಳ್ತಾರೋ ಹತ್
ಇದಕ್ಕೆ ಶಕ್ತಿ ಆಂಡ ಅಂದಿಲ್ಲತ್ತ,
ಶಕ್ತಿ ಅಂಡ ಅಂದಿಲ್ಲ, ಬ್ರಹ್ಮಾಂಡ.
ಬ್ರಹ್ಮಾಂಡ ತಾರ.
ಬ್ರಹ್ಮ ಪ್ಲಸ್ ಅಂಡ ಅಂದ್ರೆ ಹೆಂಗ?
ಹಾ, ಹೆಂಗ
ತತ್ತಿಗೆ ಅಂಡ ಅಂತ ಹೇಳಿ ಕರೀತಾರ.
ತತ್ತಿ ಆಕಾರ ಐತಿ.
ತತ್ತಿ ಆಕಾರ ಐತೆ ಅನ್ನಂಟ್ಲೆ ಬ್ರಹ್ಮಾಂಡ ಅಂತ ಕರೆದಾರ.
ಅದಕ್ಕೆ ಹೇಳ್ತಾರ ಅವರು, ಇವು ಎಲ್ಲ ಗ್ರಂಥದೊಳಗೆ ಬರೆದಿಟ್ಟು ಅದಾವು, ನೀವು ಸುಳ್ಳು ಅನ್ಬ್ಯಾಡ್ರಿ.
ಹೌದು
ಆದ್ರೆ ಭೂಮಿ ತಾಯಿಯ ತಾರೀಕಿಗೆ ಅದು ಗ್ರಂಥದೊಳಗಿಲ್ಲನ, ಅದು ಐತೆ.
ಇಲ್ಲ ಅನ್ನೋದು ಬಹುಶಃ ಇವನು ಗ್ರಂಥದಾಗ ಇದ್ದಂಗೆ ಕಾಣಂಗಿಲ್ಲ ಅದು.
ಹಾ ಹಾ,
ಭೂಮಿ ತಾಯಿ ಅಂದಾರ, ಭೂದೇವಿ ಅಂದಾರ, ಭುವನೇಶ್ವರಿ ಅಂದಾರ, ಅದಾವು.
ಭೂದೇವಿ ಅಂದಾರ, ಮತ್ತು ಅವು ಗ್ರಂಥದಾಗ ಅದಾವು. ಹಾ,
ಏನು ಭೂ ಅಪ್ಪ ಅಂದಾರನ?
ಇಲ್ಲ ಇಲ್ಲ, ಅವು ನಿಮ್ಮ ಗ್ರಂಥದಾಗ ನಿಮಗಂದಾರ, ನಮ್ಮ ಗ್ರಂಥದಾಗ ನಮಗಂದಾರ.
ಹಾಂ, ಮತ್ತೆ ಇರ್ಲಿ ನಡೀಲಿ ಸಣ್ಣ
ನೋಡಿ
ಆಗೋ ಇಲ್ಲ ಅಂತ ಈಗೂ
ಎಲ್ಲಂತ
ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರಗುಣದ ಎದ್ದಾಳಾದಿ ಶಕ್ತಿಯ.
ಆಚೆ ಕಡೆ
ಏ ನಿರಾಕಾರ ನಿರಗುಣದ ಎದ್ದಾಳಾದಿ ಶಕ್ತಿಯ.
ಆಚೆ ಕಡೆ
ಮಾವೀರ ಬಿಟ್ಟು ಮರ್ತಕ ಏ ಅಡ್ಡ ಬಾರ್ಗಿ ಕಟ್ಟಿ. ಏ ದೇವಲೋಕದ ಕೊರವಂಜಿ ಶಕುನ ಹೇಳಳು ಗಟ್ಟಿಯ. ಏ ದೇವಲೋಕದ ಕೊರವಂಜಿ ಶಕುನ ಹೇಳರಿ ಗಟ್ಟಿಯ. ಬ್ರಹ್ಮ ವಿಷ್ಣುನ ತರಿವಿ ಕೇಳ, ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ 18 ಯುಗ ಧಾಟಿಯ.
ನೋಡಿದೆ
ಏ ನಿನ್ನಂತವ್ರನ್ನ
ನೋಡಿ
18 ಯುಗ ಧಾಟಿಯ. ಆಕಿ 10 ಅವತಾರ ಕೇಳ, ಆಕಿ ಅಂಗೈದೊಳಗಿನ ಗ್ಯಾರಿಯ.
ಆಕಿಗ್ಯಾರು ಎಲ್ಲೋ ಸರಿ, ಏನು ಎದ್ದಳ ಸಣ್ಣ ಪೋರಿಯ. ತಗಶಾಳ ಅಡ್ಡ ಗೋರಿ, ಹರದಾಸನ ಹುಗದ ಬರ್ರಿ. ಏ ಇಂಥ ಮಾತನ ಏನೋ ಹೇಳ, ಇಂಥ ಮಾತನ ಏನೋ,
ಎಂತ ಮಾತನ ಹೇಳತೇನ.
ಇಂಥ ಹಾಡನ ಇನ್ನು ಏ ಮನಸ್ಸಿನಲ್ಲಿಯ
ಅಕರತೆ.
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ. ಏನು ಹೇಳ್ತಾರ್ರಿ ಕವಿಗಳ?
ಹಾ
ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೆ ಹೇಳ್ತಿ?
ಹಾ ಯಾಕೆ ಹೇಳ್ತೀರಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿಶಕ್ತಿ
ಇದ್ದಾಳ ಆದಿಶಕ್ತಿ, ಏನೂ ಇಲ್ಲದ ಎಳೆದಾಗ ಸಹಿತ ಆಕಿನ ಅದಾಳ.
ಅದಾಳ.
ಹಾ
ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ಮಾಡಿದಕಿನೂ ಆಕಿನ.
ಹಾ ಹಾ
ಪರಮಾತ್ಮ ಎಲ್ಲಿದ ನೀವು?
ಇನ್ನೇನಿಲ್ಲ ಅವ ಬೆಳಿಗ್ಗೆ ಬಂದತಿ ಇನ್ನೆಲ್ಲಿ ಪರಮಾತ್ಮ
ಹಾ ಹೋದತ್ತೀರ ಪರಮಾತ್ಮ?
ಇಲ್ಲ ಇಲ್ಲ.
ಅದಕ್ಕೆಪ್ಪ ಒಂದು ಮಾತು ಹೇಳ್ಯಾರ ಅವ್ರು, ಶರೀರ ಒಳಗ.
ಹಾ ಹಾ.